ಮಹಿಮೆಯ ಕರ್ತನಿಗೆ ಜಯ ಜಯ ಜಯವೆನ್ನಿರಿ, ಜಯ ವೀರ ದೇವನಿಗೆ ನಿತ್ಯ ಸ್ತುತಿ ತನ್ನೀರಿ.
Praise the Lord. ದೇವರ ನಮಗೆ ಸ್ತೋತ್ರವಾಗಲಿ. ಬಿಡುಗಡೆ ಸಂದೇಶ ಕಾರ್ಯಕ್ರಮಕ್ಕೆ ನಾನು ನಿಮ್ಮೆಲ್ಲರನ್ನು ಯೇಸು ಕ್ರಿಸ್ತ ನಾಮದಲ್ಲಿ ಸ್ವಾಗತಿಸ್ತೇನೆ. ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ತಂದೆ ದೇವರೇ, ಯೇಸು ಕ್ರಿಸ್ತ ನಾಮದಲ್ಲಿ ನಾನು ನಿನ್ನ ಪಾದ ಸನ್ನಿಧಾನಕ್ಕೆ ನಾವು ಬಂದಿದ್ದೇವೆ. ನಾವು ಧ್ಯಾನ ಮಾಡಿದ ಸಂದೇಶವನ್ನು ನಿನ್ನ ಪವಿತ್ರಾತ್ಮನ ಅಭಿಷೇಕಿಸು. ಪವಿತ್ರಾತ್ಮ ನಾನು ನಿನ್ನನ್ನು ಸ್ವಾಗತಿಸ್ತೇನೆ. ನಿನ್ನ ಒಳ್ಳೆಯ ಬೋಧಕನಾದ್ಕೊಂಡು ಈ ಇವತ್ತಿನ ಸಂದೇಶ ಮುಖಾಂತರ ನಿನ್ನ ಜನರ ಸಂಗಡ ಮಾತನಾಡು ಪವಿತ್ರಾತ್ಮನೇ. ಈ ವಾಕ್ಯ ಕೇಳುವ ಪ್ರತಿಯೊಂದು ಆತ್ಮಗಳಿಗೆ ಜೀವವನ್ನು, ಪ್ರೋತ್ಸಾಹವನ್ನು, ಭಕ್ತಿ ಅಭಿವೃದ್ಧಿಯನ್ನು ಮತ್ತು ಬಿಡುಗಡೆಯನ್ನುಂಟು ಮಾಡಲು ನಾನು ಬೇಡಿಕೊಳ್ತೇನೆ ಯೇಸು ಕ್ರಿಸ್ತನ ನಾಮದಲ್ಲಿ, ಆಮೇನ್. ಇವತ್ತಿನ ಧ್ಯಾನ ಮಾಡ್ತೇವೆ ಪ್ರಕಟಣೆ ಗ್ರಂಥ ಒಂದನೇ ಅಧ್ಯಾಯದಲ್ಲಿ ಮೂರನೇ ವಾಕ್ಯ, Revelation chapter one verse three. ಈ ಪ್ರವಾದನ ವಾಕ್ಯಗಳನ್ನು ಓದುವಂಥವನು, ಕೇಳುವಂಥವರು, ಈ ಪ್ರವಾದನೆಯಲ್ಲಿ ಬರೆದಿರುವ ಮಾತುಗಳನ್ನು ಕೈಕೊಂಡು ನಡೆಯುವಂಥವರು ಧನ್ಯರು, ಅವು ನೆರವೇರುವ ಸಮಯ ಸಮೀಪವಾಗಿದೆ. ಇಲ್ಲಿ ನೋಡ್ತೇವೆ, ಯೋಹಾನನಿಗೆ ದೇವರು ಈ ಪ್ರಕಟಣೆ ಕೊಟ್ಟನು. ಈ ಗ್ರಂಥದಲ್ಲಿ ನಾವು ನೋಡ್ತೇವೆ, ಈ ಪ್ರವಾದನ ವಾಕ್ಯವನ್ನು, ಪ್ರವಾದನ ವಾಕ್ಯ ಇಡೀ ಬೈಬಲ್ ಆಗಿದೆ. ಪ್ರವಾದನ ವಾಕ್ಯಗಳು ಪವಿತ್ರಾತ್ಮನ ಪ್ರೇರೇಪಣೆ ಬರೆದ ಈ ವಾಕ್ಯಗಳು ಆಗಿವೆ. ಅದಕ್ಕೆ ಪ್ರವಾದನ ವಾಕ್ಯಗಳಿದೆ. ಈ ವಾಕ್ಯ ಓದುವಂಥವನು, ಕೇಳುವಂಥವರು, ಈ ಪ್ರವಾದನೆಯಲ್ಲಿ ಬರೆದಿರುವ ಮಾತನ್ನು ಕೈಗೊಂಡು ನಡೆಯುವಂಥವ್ರು ಧನ್ಯರು, ಅವು ನೆರವೇರುವ ಸಮಯವು ಸಮೀಪವಾಗಿದೆ. ಪ್ರೀ ವಾಕ್ಯದಲ್ಲಿ ನಾವು ಕೆಲವು ಸಂಗತಿ ನೋಡ್ತೇವೆ. ಮೊದಲನೇ ಸಂಗತಿ ನೋಡ್ತೇವೆ, ದೇವರ ವಾಕ್ಯವನ್ನು ದಿನಾಲು ಓದುವವರು ಧನ್ಯರಾಗುತ್ತಾರೆ. ಹೇಗೆ ಎಂಬುದಾಗಿ ನಾವು ನೋಡೋಪ್ರೆ, ನಾವು ನೋಡ್ತೇವೆ ಯೋಹಾನನ ಸುವಾರ್ತೆ ಐದನೇ ಅಧ್ಯಾಯದಲ್ಲಿ ಮೂವತ್ತ ಒಂಬತ್ತನೇ ವಾಕ್ಯ, ಶಾಸ್ತ್ರಗಳಿಂದ ನಿತ್ಯ ಜೀವವು ದೊರೆಯುತ್ತದೆಂದು ನೀವು ನೆನೆಸಿ ಅವುಗಳನ್ನು ವಿಚಾರಿಸುತ್ತೀರಲ್ಲ, ಅವುಗಳು ನನ್ನ ವಿಷಯದಲ್ಲಿ ಸಾಕ್ಷಿ ಕೊಡುವವುಗಳಾಗಿವೆ. ನಾವು ನೋಡ್ತೇವೆ ಪ್ರೇ, ಶಾಸ್ತ್ರದಿಂದ ಅರ್ಥ ಯಾರು ಯಾರು ಈ ದೇವರ ವಾಕ್ಯವನ್ನು ಓದುತ್ತಾರೋ ಮತ್ತು ಧ್ಯಾನ ಮಾಡ್ತಾರೋ, ಈ ವಾಕ್ಯ ಓದುವವರು ಧ್ಯಾನ ಮಾಡುವಾಗ ಈ ವಾಕ್ಯದಲ್ಲಿ ನಿತ್ಯ ಜೀವ ಉಂಟು ಪ್ರೇರೆ. ಮತ್ತು ಯಾರು ಆ ವಾಕ್ಯ ಓದಿದ ಅನೇಕರು ರಕ್ಷಣೆ ಕಂಡುಕೊಂಡಿದ್ದಾರೆ. ಅದಕ್ಕೆ ಪ್ರೇ ಯೇಸು ಕ್ರಿಸ್ತನೇ ಈ ಶಾಸ್ತ್ರದಲ್ಲಿ, ಈ ದೇವರ ವಾಕ್ಯದಲ್ಲಿ ಪ್ರೇ ನಿತ್ಯ ಜೀವ ಅಡಕವಾಗಿದೆ. ಅದಕ್ಕೆ ಯಾರು ಯಾರು ದೇವರ ವಾಕ್ಯ ಓದುತ್ತಾರೋ, ವಾಕ್ಯ ಧ್ಯಾನಿಸುತ್ತಾರೋ ಅವರು ಧನ್ಯರಾಗ್ತಾರೆ, ಅವರು ನಿತ್ಯ ಜೀವನ ಹೊಂದುತ್ತಾರೆ ಮತ್ತು ದೇವರ ವಾಕ್ಯದ ಆಶೀರ್ವಾದವನ್ನು ಅವರು ಹೊಂದುತ್ತಾರೆ. ಅದಕ್ಕೆ ದೇವರ ವಾಕ್ಯ ಇವತ್ತಿಂದ ದಿನಾಲು ಓದುವ ಮತ್ತು ಧ್ಯಾನ ಮಾಡುವ ಅಭ್ಯಾಸ ಮಾಡುವ ಅತಿ ಇಂಪಾರ್ಟೆಂಟ್ ಆಗಿದೆ. ಕಡೆ ತನಕ ನೀವು ಒಂದು ನಿತ್ಯ ಜೀವದಲ್ಲಿ ಅದು ನೀವು ಕಡೆ ತನಕ ಆ ನಿತ್ಯ ಜೀವನದಲ್ಲಿ ನೀವು ನಡೆಯಬೇಕಾದರೆ ಮತ್ತು ದೇವರ ವಾಗ್ದಾನ ಮಾಡಿದ ಎಲ್ಲ ಆಶೀರ್ವಾದ ಹೊಂದಿಕೊಳ್ಳಬೇಕಾದರೆ, ನೀವು ಧನ್ಯರಾಗಬೇಕಾದರೆ ಇದನ್ನು ಓದುವುದು ಮತ್ತು ಧ್ಯಾನ ಅತಿ ಅಗತ್ಯವಾಗಿದೆ ಎಂದು ನಾವು ಇಲ್ಲಿ ನೋಡ್ತೇವೆ ಪ್ರಿಯರೇ. ಎಕ್ಸ್ ಇನ್ನೊಂದು ವಾಕ್ಯ ನೋಡ್ತೇವೆ, ಅಪೊಸ್ತಲ ಕೃತ್ಯ ಹದಿನೇಳನೇ ಅಧ್ಯಾಯದಲ್ಲಿ ಹನ್ನೊಂದನೇ ವಾಕ್ಯ. ಆ ಸಭೆಯವರು ಥೆಸಲೋನಿಕದವರಿಗಿಂತ ಸದ್ಗುಣವುಳ್ಳವರಾಗಿದ್ದು ದೇವರ ವಾಕ್ಯವನ್ನು ಶುದ್ಧ ಮನಸ್ಸಿನಿಂದ ಅಂಗೀಕರಿಸಿ ಇವರು ಹೇಳುವ ಮಾತು ಹೌದೋ ಏನೋ ಎಂಬ ವಿಷಯದಲ್ಲಿ ಪ್ರತಿದಿನವೂ ಶಾಸ್ತ್ರಗ್ರಂಥಗಳನ್ನು ಶೋಧಿಸುತ್ತಿದ್ದರು. ಇಲ್ಲಿ ನೋಡಿದ್ರೆ ಈ ಥೆಸಲೋನಿಕ ಸಭೆಯ ವಿಶ್ವಾಸಿಗಳು ಅಪೊಸ್ತಲ ಪೌಲನು ಮಾಡಿದ ಪ್ರಸಂಗ ಶುದ್ಧ ಸಿದ್ಧ ಮನಸ್ಸಿಂದ ಅದು ಅಂಗೀಕಾರ ಮಾಡಿದರು ನೋಡ್ತೇವೆ ಪ್ರಿಯರೇ. ಮತ್ತು ಇಲ್ಲಿ ನೋಡ್ತೇವೆ ಈ ಸಭೆಯವರು ಬೇರೆ ಸಭೆಯವರು ಅವರು ಬರೀ ಅಂಗೀಕಾರ ಮಾಡಿದ್ದು ಮಾತ್ರ ಅಲ್ಲ, ಅವರು ಪ್ರತಿದಿನ ದೇವರ ಸೇವೆ ಕೊಟ್ಟ ಸಂದೇಶವನ್ನು ದೇವರ ವಾಕ್ಯದಲ್ಲಿ ಉಂಟೋ ಇಲ್ಲ ಎಂಬುದು ಪರೀಕ್ಷಿಸಿದರು. ಹಾಗಾದರೆ ಇವತ್ತು ಅನೇಕ ವಿಧದ ಸುಳ್ಳು ಬೋಧನೆಗಳು, ಸುಳ್ಳು ಪ್ರವಾದನೆಗಳು ಬರ್ತಾ ಉಂಟು. ಅದಕ್ಕೋಸ್ಕರ ಪ್ರಿಯರೇ, ನೀವು ಏನು ಈ ಟಿ ವಿ ಮತ್ತು ಸಂದೇಶ ಕೇಳುತ್ತೀರೋ ಗಮನವಿಟ್ಟು ಕೇಳಬೇಕು. ಮತ್ತು ಅದನ್ನು ಅವರು ಕೊಟ್ಟ ಆ ವಾಕ್ಯಗಳನ್ನು, ಆ ರೆಫರೆನ್ಸ್ಗಳನ್ನು ಪ್ರಿಯರೇ ನಿಮ್ಮ ಬೈಬಲ್ ಹುಡುಕಿ ಅವರು ಹೇಳಿದ ವಾಕ್ಯ ವಾಕ್ಯಕ್ಕೆ ಆಧಾರ ಉಂಟು ಇಲ್ಲ ಎಂಬುದು ಪರೀಕ್ಷಿಸಿಕೊಳ್ಳಬೇಕು. ಆಗ ನಿಮಗೆ ಸತ್ಯ ಬೋಧನೆ ಯಾವುದು, ಸುಳ್ಳು ಬೋಧನೆ ಎಂಬುದು ವಿವೇಚನೆ ಮಾಡಲಿಕ್ಕೆ ಸಾಧ್ಯವಾಗ್ತದೆ ಪ್ರಿಯರೇ. ಇನ್ನೊಂದು ವಾಕ್ಯ ನೋಡ್ತೇವೆ, ಯಾಕೆ ದೇವರ ವಾಕ್ಯ ಓದಬೇಕು ಎಂಬುದಾಗಿ ರೋಮಾಪುರದವರಿಗೆ ಬರೆದ ಪತ್ರಿಕೆ ಹದಿನೈದನೇ ಅಧ್ಯಾಯದಲ್ಲಿ ನಾಲ್ಕನೇ ವಾಕ್ಯ. ಪೂರ್ವದಲ್ಲಿ ಬರೆದದ್ದೆಲ್ಲ ನಮ್ಮನ್ನು ಉಪದೇಶಿಸುವುದಕ್ಕಾಗಿ ಬರೆಯಲ್ಪಟ್ಟಿತು. ನಾವು ಓದಿ ಸ್ಥಿರಚಿತ್ತವನ್ನು ಆದರಣೆಯನ್ನು ಹೊಂದಿ ರಕ್ಷಣೆಯ ನಿರೀಕ್ಷೆಯುಳ್ಳವರಾಗುವಂತೆ ಆ ಗ್ರಂಥಗಳು ಬರೆಯಲ್ಪಟ್ಟವು. ಇಲ್ಲ ಅಪೊಸ್ತಲ ಪೌಲ ಹೇಳ್ತಾನೆ, ಯಾಕೆ ನೀವು ಬೈಬಲ್ ಓದಬೇಕು? ಪೂರ್ವದಂದರೆ ಹಳೆ ಒಡಂಬಡಿಕೆಯೂ ಓದುವವರಾಗಬೇಕು, ಕೀರ್ತನೆ ಓದಬೇಕು, ಜ್ಞಾನೋಕ್ತಿ ಓದಬೇಕು, ಎಲ್ಲ ಎಲ್ಲ ಹಳೆ ಒಡಂಬಡಿಕೆ ಓದಬೇಕು, ಆಗ ಹೊಸ ಒಡಂಬಡಿಕೆಯೂ ಓದಬೇಕು. ಇಡೀ ಬೈಬಲ್ ಪ್ರೇರಣೆ ಅಟ್ಲೀಸ್ಟ್ ವರ್ಷ ಒಂದು ಸಲವಾದರೂ ಅಥವಾ ವರ್ಷ ಎರಡು ಸಲ ಓದ ಯಾಕೆ ಓದಬೇಕು? ಈ ಎಷ್ಟು ದೇವರ ಓದುತ್ತೀರೋ ಮತ್ತು ಧ್ಯಾನ ಮಾಡಿದ್ರೆ ಆ ವಾಕ್ಯ ಪ್ರೇರಣೆ ನಿಮ್ಮ ಮನಸ್ಸಿಗೆ ಸ್ಥಿರ ಚಿತ್ತ ಅಂದರೆ ದೇವರ ವಾಕ್ಯ ಎಷ್ಟು ಓದುತ್ತೀರೋ, ಎಷ್ಟು ಧ್ಯಾನ ಮಾಡಿದ್ರೆ ಆಗ ನಿಮಗೆ ಆ ವಿಧೇಯತೆ ಎಂದರೆ ಏನು, ವಿಧೇಯರಾಗಲಿಕ್ಕೆ ಆ ಸ್ಥಿರ ಚಿತ್ತವನ್ನು ಹೊಂದಿಕೊಳ್ಳುತ್ತೀರಿ. ಇನ್ನೊಂದಾಗಿದೆ ಪ್ರಿಯರೇ, ನಿಮಗೆ ಅದು ಆಧರಣೆ. ನಿಮಗೆ ಕಷ್ಟದಲ್ಲಿರುವಾಗ, ಸಮಸ್ಯೆಯಲ್ಲಿರುವಾಗ, ರೋಗದಲ್ಲಿರುವಾಗ ಎಷ್ಟು ದೇವರು ಓದುತ್ತೀರೋ ಧ್ಯಾನ ಅದು ನಿಮಗೆ ಸಂತೈಸುವಿಕೆ, ಆದರಣೆ ಕೊಡುತ್ತದೆ ಪ್ರಿಯರೇ. ಮತ್ತು ಅದು ನಿಮಗೆ ವಿಧೇಯತ್ವಕ್ಕೆ ನಡೆಸುತ್ತದೆ. ಮತ್ತು ಅದೇ ನಿರೀಕ್ಷೆ ಪ್ರಿಯರೇ. ಹೌದು, ಇವತ್ತು ಅನೇಕರು ಪ್ರಿಯರೇ ಈ ಸಂದ ಕೆಲವರು ನಿಮಗೆ ನಿರೀಕ್ಷೆ ಇಲ್ಲ ಪ್ರಿಯರೇ. ಆ ನಿರೀಕ್ಷೆ ನಿಮಗೆ ಬೇಕಾ? ದೇವರ ವಾಕ್ಯ ಆದಷ್ಟು ಅಲ್ಲೊಡಂಬಡಿಕೆ ದಿನಾಲು ಕ್ರಮಬದ್ಧ ಓದಿರಿ. ವರ್ಷಕ್ಕೆ ಒಂದು ಸಲವಾದ ಬೈಬಲ್ ಓದಬೇಕೆಂದು ಗುರಿ ಇಟ್ಟುಕೊಂಡು ಓದಿರಿ, ಅಥವಾ ವರ್ಷ ಎರಡು ಸಲ ಎಷ್ಟು ದೇವರ ಓದುತ್ತೀರೋ ಅಷ್ಟು ನಿಮಗೆ ಆ ಅದ್ಭುತಗಳು ನಿಮ್ಮ ಜೀವಿತ ಅದ್ಭುತ ಆಗುತ್ತೆ ಎಂಬ ನಿರೀಕ್ಷೆ ಬರ್ತದೆ. ಈ ರೀತಿ ಎಷ್ಟು ದೇವರ ವಾಕ್ಯ ಓದುತ್ತೀರೋ ಅಷ್ಟು ಧ್ಯಾನ ಮಾಡ್ತೀರೋ ಅದು ನಿಮಗೆ ಸ್ಥಿರಚಿತ್ತವನ್ನು ಕೊಡುತ್ತದೆ, ಮನಸ್ಸಿಗೆ ಆಧಾರ ಕೊಡುತ್ತದೆ ಮತ್ತು ನಿಮಗೆ ನಿರೀಕ್ಷೆ ಉಂಟು.
ಮತ್ತು ಆಗ ನಿಮ್ಮ ನಂಬಿಕೆಯು ಅಭಿವೃದ್ಧಿ ಆಗ್ತದೆ. ಅದಕ್ಕೋಸ್ಕರ ಪ್ರೇ ದೇವರ ವಾಕ್ಯವನ್ನು ಓದುವಂಥವರು, ಧ್ಯಾನಿಸೋರು ಧನ್ಯರಾಗ್ತಾರೆ. ಅದಕ್ಕೆ ಇವತ್ತು ನೀವು ಧನ್ಯರಾಗಬೇಕಾ, ಆಶೀರ್ವಾದ ಬೇಕಾ, ಪ್ರೇ ನಿಮಗೆ ನಿರೀಕ್ಷೆ ಬೇಕಾ, ನಿಮ್ಮ ನಂಬಿಕೆ ಅಭಿವೃದ್ಧಿ ಆಗಬೇಕಾ? ಆಗ ದೇವರ ವಾಕ್ಯ ಓದು ಅತಿ ಅಗತ್ಯವಾಗಿದೆ ಪ್ರೇ. ಇನ್ನೊಂದು ಕೆಲ ಎಕ್ಸಾಂಪಲ್ ನೋಡ್ತೇವೆ. ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯದಲ್ಲಿ ಹದಿನಾರನೇ ವಾಕ್ಯ, ಕ್ರಿಸ್ತನ ವಾಕ್ಯವು ನಿಮ್ಮಲ್ಲಿ ಸಮೃದ್ಧಿಯಾಗಿ ವಾಸಿಸಲಿ, ಸಕಲ ಜ್ಞಾನದಿಂದ ಕೂಡಿದವರಾಗಿ ಒಬ್ಬರಿಗೊಬ್ಬರು ಉಪದೇಶ ಮಾಡಿಕೊಳ್ಳಿರಿ, ಬುದ್ಧಿ ಹೇಳಿಕೊಳ್ಳಿರಿ, ಕರ್ತನ ಕೃಪೆಯನ್ನು ನೆನೆಸಿಕೊಳ್ಳುವವರಾಗಿ ಕೀರ್ತನೆಗಳಿಂದಲೂ ಸಂಗೀತಗಳಿಂದಲೂ ಆತ್ಮ ಸಂಬಂಧವಾದ ಹಾಡುಗಳಿಂದಲೂ ನಿಮ್ಮ ಹೃದಯಗಳಲ್ಲಿ ದೇವರಿಗೆ ಗಾನ ಮಾಡಿರಿ. ಇಲ್ಲಿ ಅಪ್ಪ ಅಪ್ಪಣೆ ಕೊಟ್ಟು ಆಜ್ಞೆ ಕೊಟ್ಟಿದ್ದಾನೆ. ಕ್ರಿಸ್ತನ ವಾಕ್ಯ ಎಂದರೆ ಹೊಸ ಒಡಂಬಡಿಕೆ. ಹೊಸ ಒಡಂಬಡಿಕೆಯಲ್ಲಿ ನಾಲ್ಕು ಸುವಾರ್ತೆಗಳಲ್ಲಿ ಯೇಸು ಕ್ರಿಸ್ತನು ಬೋಧಿಸಿದ್ದಾನೆ. ಮತ್ತು ಉಳಿದ ಪತ್ರಿಕೆಗಳು ಬರೀ ಈ ಕ್ರಿಸ್ತನ ಒಂದು ಎಷ್ಟು ಸಾಧ್ಯ ಅಷ್ಟು ನೀವು ಹೊಸ ಒಡಂಬಡಿಕೆ ಬರೀ ವರ್ಷಕ್ಕೆ ಎರಡು ಸಲ ಓದಿ ಮುಗಿಸಲಿಕ್ಕೆ ಪ್ರಯತ್ನ ಅತಿ ಒಳ್ಳೆಯದು ಆಗಿದೆ. ಬರೀ ಅಲ್ಲಿ ಒಡಂಬಡಿಕೆ ಸ್ಲೋಗಿ ಓದಿ ವರ್ಷ ಒಂದು ಸಲ ಓದುವುದಾದರೆ ಅಲ್ಲಿ ಒಡಂಬಡಿಕೆಯಲ್ಲಿ ನೀವು ಕೀರ್ತನೆ ಮತ್ತು ಜ್ಞಾನೋಕ್ತಿ ಪ್ರತಿ ತಿಂಗಳು ಓದುವ ಅಭ್ಯಾಸ ಮಾಡಬೇಕು. ಉಳಿದ ಅತಿ ಸ್ಲೋ ಒಂದು ಅದೇ ಹೊಸ ಒಡಂಬಡಿಕೆ ನೀವು ಸಾಧ್ಯವಾದರೆ ವರ್ಷಕ್ಕೆ ಎರಡು ಸಲ. ಅಂದರೆ ಇಲ್ಲಿ ಅಪೊಸ್ತಲ ಪೌಲನು ಕ್ರಿಸ್ತನ ವಾಕ್ಯವು ನಿಮ್ಮಲ್ಲಿ ಸಮೃದ್ಧಿಯಾಗುತ್ತೆ. ಎಷ್ಟು ದೇವರ ವಾಕ್ಯ ಓದುತ್ತೀರೋ ಎಷ್ಟು ಅಷ್ಟು ವಾಕ್ಯ ನಿಮ್ಮ ಮನಸ್ಸಲ್ಲಿ ತುಂಬಲ್ಪಡುವಾಗ ನಿಮಗೆ ದೇವರ ವಾಕ್ಯದ ಮುಖಾಂತರ ಜ್ಞಾನವು ಸಿಗ್ತದೆ. ದೇವರ ವಾಕ್ಯದ ಮುಖಾಂತರ ನಿಮಗೆ ನೀವು ಬುದ್ಧಿವಂತರಾಗ್ತೀರಿ. ಮತ್ತು ದೇವರ ವಾಕ್ಯದ ನಿಮ್ಮ ನೆಲೆಗೊಂಡ ನಿಮಿತ್ತಾಗಿ ಅಪೊಸ್ತಲ ನಿಮಗೆ ಯಾವಾಗಲೂ ಪ್ರಾರ್ಥನೆ ಮಾಡಲಿಕ್ಕೆ, ಸ್ತುತಿ ಆಡಲಿಕ್ಕೆ ಸಾಧ್ಯವಾಗಿದೆ. ಇವತ್ತು ಅನೇಕರು ಪ್ರ ಹೇಳುತ್ತಾರೆ, ನನಗೆ ಪ್ರಾರ್ಥನೆ ಮಾಡಲಿಕ್ಕೆ ಆಗುವುದಿಲ್ಲ. ಇವತ್ತು ಅನೇಕ ವಿಶ್ವಾಸಿಗಳಿಗೆ ಪ್ರಾರ್ಥನೆ ಮಾಡಲಿಕ್ಕೆ ಆಗುವುದಿಲ್ಲ. ಈ ಪ್ರಾರ್ಥನೆ ಮಾಡಲಿಕ್ಕೆ ನಿಮಗೆ ಉತ್ತೇಜನ ಆಗಬೇಕಾದರೆ ದೇವರ ವಾಕ್ಯವನ್ನು ದಿನ ಓದುವವರು ಎಷ್ಟು ದೇವರ ಓದುತ್ತೀರೋ ಎಷ್ಟು ಧ್ಯಾನ ಅಷ್ಟು ದೇವರ ವಾಕ್ಯದ ಜ್ಞಾನ ಹೊಂದಿಕೊಳ್ತೀರಿ. ದೇವರ ವಾಕ್ಯದ ಮುಖಾಂತರ ನೀವು ಬುದ್ಧಿವಂತರಾಗ್ತೀರಿ. ದೇವರ ವಾಕ್ಯದ ಮುಖಾಂತರ ನಿಮಗೆ ಆಲೋಚನೆ, ಮಾರ್ಗದರ್ಶನ ಸಿಗ್ತದೆ. ಮತ್ತು ಆ ದೇವರ ವಾಕ್ಯವು ನಿಮ್ಮಲ್ಲಿ ತುಂಬಲ್ಪಡುವಾಗ ಪರೇ ಆ ವಾಕ್ಯ ನಿಮ್ಮ ಆತ್ಮದಲ್ಲಿ ಪ್ರಾರ್ಥನೆ ಮಾಡಬೇಕು, ಸ್ತುತಿ ಆರಾಧನೆ ಮಾಡಲಿಕ್ಕೆ ಅದನ್ನು ಉತ್ತೇಜನ ಮಾಡುವಾಗ ನೀವು ದಿನಾಲೂ ದೇವರ ಸ್ತುತಿ ಆರಾಧನೆ ಮಾಡಿ. ಅದಕ್ಕೆ ಅದಕ್ಕೋಸ್ಕರ ಪ್ರಕಟಣೆ ಗ್ರಂಥದಲ್ಲಿ ಬರೆಯಲ್ಪಟ್ಟಿದೆ. ಈ ಪ್ರವಾದನ ವಾಕ್ಯವೆಂದರೆ ಅಲ್ಲಿ ಖಾಲಿ ಪ್ರಕಟಣೆ ಗ್ರಂಥ ಮಾತ್ರ, ಆದಿಕಾಂಡ ಪ್ರಕಟಣೆ ಗ್ರಂಥದಲ್ಲಿರೋ ಅರವತ್ತಾರು ಪುಸ್ತಕಗಳು ಪ್ರವಾದನ ವಾಕ್ಯ. ಇದು ಯಾರು ಓದುತ್ತಾರೋ ಅವರೆಲ್ಲ ಆಶೀರ್ವಾದವನ್ನು ಹೊಂದುತ್ತಾರೆ ಎಂಬುದಾಗಿ ಇದರ ಅರ್ಥವಾಗಿದೆ. ಇನ್ನೊಂದು ಎಕ್ಸಾಂಪಲ್ ನೋಡ್ತೇವೆ, ಯಾಕೆ ದೇವರ ವಾಕ್ಯ ಓದಬೇಕು ಎಂಬುದಾಗಿ. Second Peter chapter one verse two, ಪೇತ್ರನು ಬರೆದ ಎರಡನೇ ಪತ್ರಿಕೆ ಅದು ಒಂದನೇ ಅಧ್ಯಾಯದಲ್ಲಿ ಎರಡನೇ ವಾಕ್ಯ. ದೇವರ ವಿಷಯವಾಗಿಯೂ ನಮ್ಮ ಕರ್ತನಾದ ಯೇಸುವಿನ ವಿಷಯವಾಗಿಯೂ ಪರಿಜ್ಞಾನವು ನಿಮಗೆ ಉಂಟಾಗುವುದರಲ್ಲಿ ಕೃಪೆಯು ಶಾಂತಿಯು ನಿಮಗೆ ಹೆಚ್ಚೆಚ್ಚಾಗಿ ದೊರೆಯಲಿ. ಅತಿ ಸ್ಪಷ್ಟ ಪುನಃ ಹೇಳ್ತಾನೆ ಅಪೊಸ್ತಲ ಪೇತ್ರ ಹೇಳ್ತಾನೆ, ದೇವರ ವಿಷಯವಾಗಿಯೂ ನಮ್ಮ ಕರ್ತನಾದ ಯೇಸುವಿನ ವಿಷಯವಾಗಿ ಪರಿಜ್ಞಾನ ಅಂದರೆ ಎಷ್ಟು ನೀವು ಹೊಸ ಒಡಂಬಡಿಕೆ ಓದುತ್ತೀರೋ, ಧ್ಯಾನ ಅಷ್ಟು ನಿಮಗೆ ಯೇಸು ಕ್ರಿಸ್ತನ ಬಗ್ಗೆ, ತಂದೆ ದೇವರ ಬಗ್ಗೆ, ಪವಿತ್ರಾತ್ಮ ಬಗ್ಗೆ ಪರಿಜ್ಞಾನ ಉಂಟಾಗುತ್ತದೆ. ಒಳ್ಳೆ ಓದುವಾಗ ನಿಮಗೆ ದೇವರ ಬಗ್ಗೆ ನೀವು ಪರಿಜ್ಞಾನ ಹೊಂದುತ್ತೀರಿ. ಪ್ರಿಯರೇ, ಹೊಸ ಓದುವಾಗ ಯೇಸು ಕ್ರಿಸ್ತನ ಬಗ್ಗೆ, ಪವಿತ್ರನ ಬಗ್ಗೆ ಅಂದರೆ ಎಷ್ಟು ದೇವರ ವಿಷಯವಾಗಿಯೂ ಯೇಸು ಕ್ರಿಸ್ತನ ವಿಷಯವನ್ನು ಎಷ್ಟು ನೀವು ಪರಿಜ್ಞಾನ ಹೊಂದಿಕೊಳ್ಳೋದು ಅಷ್ಟು ನಿಮಗೆ ಕೃಪೆಯು, ಕೃಪೆ ಅಂದರೆ ಆಶೀರ್ವಾದ, ಅಭಿಷೇಕ, ಸಮಾಧಾನ, ಸಂತೋಷ, ಇದೆಲ್ಲ ಕೃಪೆಯು ಮತ್ತು ಶಾಂತಿಯು. ಪ್ರಿಯ, ಇವತ್ತು ಲೋಕದಲ್ಲಿ ಶಾಂತಿ ಇಲ್ಲ. ಲೋಕವನ್ನು ನೋಡಿದರೆ ಲೋಕದಲ್ಲಿ ಯಾರಿಗೂ ಶಾಂತಿ ಸಮಾಧಾನವಿಲ್ಲ. ನೀವು ದಿನಾಲು ಪೇಪರ್ ನ್ಯೂಸ್ ಓದಿದರೆ ನಿಮಗೆ ಸಮಾಧಾನ ಸಿಗುವುದಿಲ್ಲ. ಅದೇ ದಿನಾಲು ನಿಮಗೆ ಸಮಾಧಾನ ಬೇಕಾ, ಶಾಂತಿ ಬೇಕಾ, ದೇವರ ವಾಕ್ಯನು ಓದುವಂತೆ ಅಭ್ಯಾಸ ಮಾಡಲೇಬೇಕು. ಮುಂಜಾನೆ ಜಾವದಲ್ಲಿ, ಮುಂಜಾನೆ ಕೆಲಸಕ್ಕೆ ಪ್ರಾರಂಭ ಮಾಡುವ ಮೊದಲು ದೇವರ ಓದುವ ಅಭ್ಯಾಸ ಮಾಡಿದ್ರೆ, ದೇವರ ವಾಕ್ಯ ಓದುವುದಾದರೆ ನಿಮಗೆ ಜ್ಞಾನವೂ ಸಿಗ್ತದೆ. ಆ ಜ್ಞಾನ ಸಿಗುವ ನಿಮಗೆ ದೇವರ ಆಶೀರ್ವಾದ ಕೃಪೆಯೂ ಸಿಗ್ತದೆ, ಅಭಿಷೇಕವೂ ಸಿಗ್ತದೆ ಮತ್ತು ಸಮಾಧಾನವು ಶಾಂತಿ ಮೆಚ್ಚಾಗಿ ಸಿಗ್ತದೆ. ಅದಕ್ಕೆ ಪ್ರಿಯರೇ, ಈ ಕಾರಣಕ್ಕೋಸ್ಕರ ದೇವರ ಓದುವವರು, ಧ್ಯಾನಿಸುವವರು ಆಗ ಮಾತ್ರ ಧನ್ಯರಾಗ್ತೀರಿ ಪ್ರಿಯರೇ. ಈಗ ಎರಡನೇ ಸಂಗತಿಯನ್ನು ಮಾಡಬೇಕು, ದೇವರ ವಾಕ್ಯವನ್ನು ಕೇಳುವವರು ಧನ್ಯರು. ಯಾಕೆ ಕೇಳಬೇಕು, ಕೇಳುವಾಗ ಹೇಗೆ ಕೇಳಬೇಕು ಅದರ ಬಗ್ಗೆ ನೋಡುವ ಪ್ರಿಯರೇ. ಜ್ಞಾನೋಕ್ತಿ ಪುಸ್ತಕ ಎಂಟನೇ ಅಧ್ಯಾಯದಲ್ಲಿ ಮೂವತ್ತ ನಾಲ್ಕನೇ ವಾಕ್ಯ, ನನ್ನ ದ್ವಾರಗಳ ಬಳಿಯಲ್ಲಿ ಪ್ರತಿದಿನವೂ ಕಾಯುತ್ತಾ ಬಾಗಿಲ ನಿಲುವುಗಳ ಹತ್ತಿರ ಜಾಗರೂಕನಾಗಿ ನನ್ನ ಮಾತನ್ನು ಕೇಳುವವನು ಭಾಗ್ಯವಂತನು. ಪ್ರಿಯರೇ, ಸ್ವಲ್ಪ ನನ್ನ ದ್ವಾರಗಳ ಬಳಿಯಲ್ಲಿ ಪ್ರತಿದಿನ ಕಾಯುತ್ತಾ ಬಾಗಿಲಿನ ನಿಲುವುಗಳ ಹತ್ತಿರ ಜಾಗರೂಕನಾಗಿ ನನ್ನ ಮಾತು ಕೇಳುವವನು ಭಾಗ್ಯವಂತ. ಇದು ಅರ್ಥವಾಗಿದೆ ಪ್ರಿಯ. ಪ್ರಾರ್ಥನೆಯಿಂದ ಕೂಡಲೇ ಒನ್ ವೇ ಕಮ್ಯುನಿಕೇಷನ್ ಅಲ್ಲ ಪ್ರಿಯ. ಇವತ್ತು ಅನೇಕರು ತುಂಬ ಗಂಟೆ ಪ್ರಾರ್ಥನೆ ಮಾಡಲೇಬೇಕು. ಹೌದು, ಅಪೊಸ್ತಲ ಪೌಲನು ಹೇಳ್ತಾನೆ, ನಾನು ನಿಮ್ಮಲ್ಲಿಗಿಂತಲೂ ಹೆಚ್ಚಾಗಿ ವಾಣಿಗಳನ್ನು, ಹೌದು, ಅನ್ ಜಾಸ್ತಿ ಜಾಸ್ತಿ ಪ್ರಾರ್ಥನೆ ಅನ್ಯ ಅದು ಅದರ ಜೊತೆಯಲ್ಲಿ ಪ್ರಿಯರೇ ದೇವರ ಸ್ವರ ಕೇಳಬೇಕು. ದೇವರ ಸ್ವರ ಯಾವಾಗ ಕೇಳಿದ್ರೆ ಯಾವಾಗ ನೀವು ಪ್ರಾರ್ಥನೆ ಮಾಡುತ್ತೀರೋ, ಅನ್ಯ ಭಾಷೆ ಪ್ರಾರ್ಥನೆ ಮಾಡೋದು, ಅದರ ಜೊತೆಯಲ್ಲಿ ದೇವರ ವಾಕ್ಯ ಓದುವವರಾಗಬೇಕು. ವಾಕ್ಯ ಧ್ಯಾನ ಮಾಡುವಾಗ ಪವಿತ್ರಾತ್ಮನು ಪ್ರಾರ್ಥನೆ ಮಾಡುವವರ ಜೊತೆಯಲ್ಲಿ ವಾಕ್ಯದ ಮುಖಾಂತರ ಮಾತ್ರ ಯಾರು ಈ ವಾಕ್ಯವನ್ನು ಕೇಳುತ್ತಾರೋ ಅವರು ಜನ ಆಗಿದೆ. ಇವತ್ತು ನೀವು ಖಾಲಿ ಪ್ರಾರ್ಥನೆ ಮಾಡಿಕೊಂಡು ಹೊರಟು ಹೋಗುವುದಲ್ಲ, ನೀವು ಕೆಲಸಕ್ಕೆ ಹೋಗುವಾಗ ಪ್ರಾರ್ಥನೆ ಮಾಡುವಾಗ ವಾಕ್ಯ ಓದುವ ಅಭ್ಯಾಸ. ಯಾಕಂದರೆ ಹೇಗೆ ನೀವು ಪ್ರಾರ್ಥನೆ ಮಾಡ್ತೀರೋ ಆ ಪ್ರಾರ್ಥನೆ ಮಾಡಿದ್ರೆ ಪರಲೋಕದ ಬಾಗಿಲು ಬರ್ತೀರಿ, ನಿಮ್ಮ ಪ್ರಾರ್ಥನೆ ಕೇಳುತ್ತಾನೆ ಮತ್ತು ದೇವರು ನಿಮ್ಮ ಹತ್ರ ಮಾತನಾಡಲಿಕ್ಕೆ ಬಯಸ. ಅದಕ್ಕೆ ನೀವು ಪ್ರಾರ್ಥನೆ ಮಾಡಿದ ಕೂಡ ಹೊರಟು ಹೋಗುವುದಿಲ್ಲ. ಪ್ರಾರ್ಥನೆ ಮಾಡಿದ ನಂತರ ನಿಮ್ಮ ಸತ್ಯವೇದನ್ನು ಓದಿಕೊಂಡು, ದೇವಾ ಈ ವಾಕ್ಯದ ಮುಖಾಂತರ ನನ್ನಲ್ಲಿ ಮಾತಾಡೋ ಹಂಡ್ರೆಡ್ ಪರ್ಸೆಂಟ್ ಯಾರು ಪ್ರಾರ್ಥನೆ ಮಾಡಿ ಬೈಬಲ್ ಓದುತ್ತೀರೋ ಅಥವಾ ಅನ್ಯ ಭಾಷೆ ಮಾಡಿ ಪ್ರಾ ಬೈಬಲ್ ದೇವರ ಆತ್ಮನು ತನ್ನ ಸಣ್ಣ ಸ್ವರದ ಮುಖಾಂತರ ಆ ವಾಕ್ಯ ಓದುವಾಗ ನಿಮಗೆ ಮಾತನಾಡುವಾಗ ನಿಮಗೆ ಎಷ್ಟೋ ಸಂತೋಷ, ಎಷ್ಟೋ ಸಮಾಧಾನ, ಎಷ್ಟು ಬಿಡುಗಡೆ, ಅಭಿಷೇಕ ಮತ್ತು ವಿಧೇಯತೆ, ಪಾಪದ ಪಶ್ಚಾತ್ತಾಪ ಮತ್ತು ಧನ್ಯರಾಗ್ತೀರಿ. ಅದಕ್ಕೆ ಪ್ರೇ ಇದು ಅಭ್ಯಾಸ ಮಾಡಿ. ಇದು ಅನೇಕರು ಪ್ರೇ ಬರೀ ಪ್ರಾರ್ಥನೆ ಮಾಡುತ್ತಾರೆ, ವಾಕ್ಯ ಓದ ಹಾಗೆ ಮಾಡಬೇಡ್ರಿ. ಅದಕ್ಕೆ ಹತ್ತಿರ ನನ್ನ ದ್ವಾರಗಳ ಬಳಿಯಲ್ಲಿ ಪ್ರತಿದಿನ ಕಾಯುತ್ತಾ ಬಾಗಿಲು ನಿಲ್ಲುವ ಹತ್ತಿರ ಜಾಗರೂಕನಾಗಿ ನಮ್ಮ ಮಕ್ಕಳನ್ನು ಭಾಗ ನಿಮ್ಮ ಭಾಗ್ಯವಂತರಾಗಬೇಕಾ? ಅದು ಆಗದೆ ಪ್ರಾರ್ಥನೆ ಜೊತೆಯಲ್ಲಿ ವಾಕ್ಯ ಓದು ಅಭ್ಯಾಸ ಮಾಡಬೇಕು, ದೇವರ ಸ್ವರವನ್ನು ಕೇಳಿ ವಿಧೇಯರಾಗಬೇಕು. ಆಗ ಆಶೀರ್ವಾದ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಪ್ರೇರೆ. ಇನ್ನೊಂದು ಎಕ್ಸಾಂಪಲ್ ನೋಡ್ತೇವೆ, ಯಾಕೆ ದೇವರ ವಾಕ್ಯವನ್ನು ಕೇಳಬೇಕು ಎಂಬುದಾಗಿ. ಜ್ಞಾನೋಕ್ತಿ ಪುಸ್ತಕ ಹದಿನೈದನೇ ಅಧ್ಯಾಯದಲ್ಲಿ ಮೂವತ್ತ ಒಂದನೇ ವಾಕ್ಯ, ಜೀವಪ್ರದದ ಗದರಿಕೆಗೆ ಕಿವಿಗೊಡುವನು ಜ್ಞಾನಿಗಳ ಸಂ ಜ್ಞಾನಿಗಳ ನಡುವೆ ನೆಲೆಗೊಳ್ಳುವನು. ಪ್ರಿಯದ ಜೀವಪ್ರದ ಗದರಿಕೆಗೆ ಎಂದರ್ಥ ಪ್ರಾರ್ಥನೆ ಮಾಡಿ ದೇವರ ವಾಕ್ಯವನ್ನು ಲಕ್ಷ್ಯ ಕೊಟ್ಟು ಓದುವಾಗ ವಾಕ್ಯವು ನಿಮ್ಮಲ್ಲಿ ಪಾಪ ಇದ್ದರೆ ನಿಮಗೆ ಗದರಿಸುತ್ತದೆ. ಪ್ರೇ ಯಾ ನೀವು ಇವತ್ತಿಂದ ಅಭ್ಯ ಅನೇಕರಲ್ಲಿ ಪ್ರೇ ಭಯವಿಲ್ಲ ಪ್ರೇ. ಅನೇಕ ದೇವರ ಮಕ್ಕಳು ಪ್ರಾರ್ಥನೆ ಮಾಡ್ತೀರಿ, ಹೌದು ನಾನು ತುಂಬ ಪ್ರಾರ್ಥನೆ ಮಾಡ್ತೇನೆ ಹೇಳ್ತಾರೆ, ತುಂಬ ಪ ಅದೇ ಅವರ ಜೀವಿತದಲ್ಲಿ ಅದೇ ರೀತಿ ಪಾಪ ಮಾಡುತ್ತಾರೆ ಪ್ರೇ. ಕಾರಣ ಏನು? ನೀವು ಪ್ರಾರ್ಥನೆ ಮಾಡ್ತೀರಿ ಹೌದು, ಅದೇ ಭಯವಿಲ್ಲ. ಈ ಭಯ ಬರಬೇಕಾ ಪ್ರೇ? ಪ್ರಾರ್ಥನೆ ಆದ ಹಾಗೆ ಇಮ್ಮಿಡಿಯೇಟ್ ವಾಕ್ಯ ಒಂದೇ ನಿಮ್ಮ ಪ್ರಾರ್ಥನೆ ಪರಿಪೂರ್ಣ ಆಗಬೇಕು. ಪ್ರಾರ್ಥನೆ ಜೊತೆ ಬೈಬಲ್ ಪ್ರಾರ್ಥನೆ ಮತ್ತು ಬೈಬಲ್ ಎರಡೂ ಕಂಪ್ಲೀಟ್ ಆದರೆ ಮಾತ್ರ ನಿಮ್ಮ ಪ್ರಾರ್ಥನೆ ಪರಿಪೂರ್ಣ ಆಗ್ತದೆ. ಅದರ್ಥ ಈಗ ಫೋನ್ ನೀವು ಮಾಡ್ತೀರಿ, ಈಗ ಫೋನ್ ಮಾಡುವಾಗ ನೀವು ಖಾಲಿ ಒಬ್ಬರೇ ಫೋನ್ ಮಾಡಿ ಇನ್ನೊಬ್ಬರು ಮಾತ್ರ ಸ್ವರ್ಗದ ಏನಂತೀರಿ, ನೀವು ನೆಟ್ವರ್ಕ್ ಪ್ರಾಬ್ಲಮ್ ಕಟ್ ಮಾಡ್ತೀರಿ, ಅದು ಕಂಪ್ಲೀಟ್. ಅದೇ ಫೋನ್ ಮಾಡಿ ನೀವು ಮಾತನಾಡೋದು ಇನ್ನೊಬ್ಬರ ಲಾಲಿಸಬೇಕು ಅವರ ಸ್ವರ. ಆಗ ಅದೇ ರೀತಿ ಪ್ರಾರ್ಥನೆ ಟೂ ವೇ ಕಮ್ಯುನಿಕೇಷನ್. ನೀವು ಪ್ರಾರ್ಥನೆ ಮಾಡೋದು ದೇವರು ಕೇಳ್ತಾನೆ, ಮತ್ತು ದೇವರ ಮಾತನ್ನು ಕೇಳಬೇಕಾದ್ರೆ ದೇವರ ವಾಕ್ಯ ಓದಬೇಕು. ಆಗ ದೇವರ ವಾಕ್ಯ ಓದುವಾಗ ದೇವರ ವಾಕ್ಯದ ಮೇಲೆ ಪಾಪ ಇದ್ದರೆ ಅದು ನಿಮಗೆ ಗದರಿಸ್ತದೆ. ಆ ಗದರಿಕೆಗೆ ಕಿವಿ ಕೊಡುವುದಾದರೆ ನೀವು ಜ್ಞಾನಿಗಳ ಒಟ್ಟಿಗೆ ನೆಲೆಗೊಳ್ಳುತ್ತೀರಿ, ನೀವು ಪಾಪದಿಂದ ನೀವು ಬಿಡುಗಡೆ ಹೊಂದುತ್ತೀರಿ, ದುರ್ಮಾರ್ಗದಿಂದ ಬಿಡುಗಡೆ. ಅದಕ್ಕೆ ದೇವರ ವಾಕ್ಯ ಕೇಳುವುದು ಕೇಳುವರು ಧನ್ಯರಾಗುತ್ತಾರೆ ಎಂದು ಇಲ್ಲಿ ನೋಡುತ್ತೇವೆ. ಇನ್ನೊಂದು ಎಕ್ಸಾಂಪಲ್ ನೋಡ್ತೇವೆ, ಪ್ರಸಂಗಿ ಪುಸ್ತಕ ಐದನೇ ಅಧ್ಯಾಯದಲ್ಲಿ ಒಂದನೇ ವಾಕ್ಯ, ದೇವಸ್ಥಾನಕ್ಕೆ ಹೋಗುವಾಗ ನಿನ್ನ ಹೆಜ್ಜೆಯನ್ನು ಗಮನಿಸು, ಮೂಢರ ಯಜ್ಞಕ್ಕಿಂತ ಸಾನ್ನಿಧ್ಯಕ್ಕೆ ಕಿ ಬಂದು ಕಿವಿಗೊಡುವುದು ಲೇಸು, ತಾವು ಮಾಡುವುದು ಅಧರ್ಮ ಎಂದು ಮೂಢರು ಗೊತ್ತೇ ಇಲ್ಲ. ಇದರ್ಥವಾದ ದೇವಸ್ಥಾನ ದೇವರ ಸಭೆಗೆ ಬರುವಾಗ, ದೇವಸ್ಥಾನ ದೇವರ ಸಭೆಗೆ ಬರುವಾಗ ನಿನ್ನ ಹೆಜ್ಜೆಯನ್ನು ಗಮನಿಸು, ಮೂಢರ ಯಜ್ಞಕ್ಕಿಂತ ಸಾನ್ನಿಧ್ಯ ಬಂದು ಕಿವಿಗೂಡುವುದು ಲೇಸು, ತಾವು ಮಾಡುವುದು ಅಧರ್ಮ ಎಂದು ಮೂಢರು ಗೊತ್ತೇ ಇಲ್ಲ. ಪ್ರಿಯ ಅರ್ಥ ನಿಮಗೆ ಅತಿ ಸ್ಪಷ್ಟ. ಪ್ರಿಯ ಆದಿತ್ಯವರ ಆರಾಧನೆಯಲ್ಲಿ ಪ್ರಿಯ ಪ್ರಿಯ ಆದಿತ್ಯ ನೀವು ಆರಾಧನೆ ಪ್ರಾರಂಭ ಮಾಡುವಾಗ ಬರಬೇಕು. ಮೊದಲನೇ ಆಗಿದೆ ಆದ ಒಂದು ಭಾಗ ಸ್ತುತಿ ಆ ಸಭೆಯಲ್ಲಿ ಪ್ರತಿಯೊಂದು ಸಭೆಯಲ್ಲಿ ಏನು ಫಸ್ಟ್ ಪಾರ್ಟ್ ಆ ಸ್ತುತಿ ಆರಾಧನೆ ಮಾಡೋದು, ಇದು ಫಸ್ಟ್ ಭಾಗವಾಗಿದೆ. ಇದು ಆದ ನಂತರ ಕೂಡಲೇ ಸಾಕ್ಷಿ ಉತ್ತೇಜನ ವಾಕ್ಯಕ್ಕೆ ಟೈಮ್ ಕೊಡುತ್ತಾರೆ ಪ್ರೇರೆ, ಅಥವಾ ಪ್ರವಾದನೆ ಮಾಡ್ತಾರೆ. ಈ ಭಾಗ ಅತಿ ಇಂಪಾರ್ಟೆಂಟ್. ಈ ಭಾಗದಲ್ಲಿ ಪ್ರೇರೆ ನೀವು ಕಿವಿ ಕೊಡುವ ದೇವರ ಆತ್ಮನು ಪ್ರೇರೆ, ಕೆಲವರು ಕೊಡೋ ಸಾಕ್ಷಿ ಮುಖಾಂತರ, ಕೆಲವರು ಕೊಡೋ ಉತ್ತೇಜನ ವಾಕ್ಯದ ಮುಖಾಂತರ, ಅಥವಾ ಕೆಲವರು ಪ್ರವಾದನೆ ಮುಖಾಂತರ ದೇವರ ಆತ್ಮ ಮಾತನಾಡ್ತಾನೆ. ಆ ಮಾತನ್ನು ನೀವು ಪರೀಕ್ಷಿಸಿಕೊಂಡು ಪ್ರೇರೆ ಮೂರನೇ ಭಾಗವಾಗಿದೆ, ನೀವು ರೊಟ್ಟಿ ಮತ್ತು ದ್ರಾಕ್ಷಿ ಪಾಲುಗಾಗುತ್ತೀರಿ ಪ್ರೇರೆ. ಆ ರೊಟ್ಟಿ ಮತ್ತು ದ್ರಾಕ್ಷಿ ಪಾಲುಗಾಗುವ ನಿಮಗೆ ಆಶೀರ್ವಾದ ತರ್ತದೆ. ಅಲ್ಲಿ ನೋಡ್ತೇವೆ ಈ ಸಂಗಡ ಪುಸ್ತಕ ಇಪ್ಪತ್ತ್ಮೂರನೇ ಅಧ್ಯಾಯದಲ್ಲಿ ಇಪ್ಪತ್ತರಿಂದ ಇಪ್ಪತ್ತನೇ ವಾಕ್ಯದಲ್ಲಿ ಯಾರ್ಯಾರು ಪ್ರತಿ ಆದಿತ್ಯವರ ರೊಟ್ಟಿ ಮತ್ತು ದ್ರಾಕ್ಷಾರಸದಲ್ಲಿ ಯೋಗ್ಯವಾದ ರೀತಿಯ ಪಾಲು, ಅದು ಏಳು ಆಶೀರ್ವಾದಗಳು ಅದರಲ್ಲಿ ವಾಗ್ದಾನ ಉಂಟು ಪ್ರಿಯರೇ. ಅದು ಏಳು ಆಶೀರ್ವಾದ ನಿಮಗೆ ಸಿಗ್ತದೆ. ಆನಂತರ ನೀವು ರೊಟ್ಟಿ ಪಾಲು ಪ್ರತಿಯೊಬ್ಬರು ನಿಮ್ಮ ಕಾಣಿಕೆ ಬ್ಯಾಗ್, ನಿಮ್ಮ ದಶಮ ಕಾಣಿಕೆ ಕೊಡ್ತೀರಿ, ಅದಕ್ಕೆ ನಿಮಗೆ ಆಶೀರ್ವಾದ ಉಂಟು. ಮತ್ತು ಲಾಸ್ಟ್ ಭಾಗ ನೋಡ್ತೇವೆ, ದೇವರ ಸೇವಕರು ಸಂದೇಶ ಕೊಡುತ್ತಾರೆ ಪ್ರಿಯರೇ. ಅದರಲ್ಲಿ ದೇವರ ಮಾತು ಈ ಇಷ್ಟು ಭಾಗ ಪರಿಪೂರ್ಣ ಆಗಿ ದೇವರ ಅಂತ್ಯ ಆಶೀರ್ವಾದ ಮಾಡುವ ತನಕ ನೀವು ಆರಾಧನೆ ಪರಿಪೂರ್ಣ ಪಾಲುಗಾರರಾಗಬೇಕು. ಅದು ಅರ್ಧ ಬಿಟ್ಟುಕೊಂಡು ಹೋಗುವ ಆಗಬಹುದು. ಆವಾಗ ನಿಮಗೆ ಅದು ನಿಮ್ಮ ಪ್ರಾರ್ಥನೆ ದೇವರು ಮೆಚ್ಚುತ್ತಾನೆ, ಕಾಣಿಕೆ ಮೆಚ್ಚುತ್ತಾನೆ. ಕೆಲವರು ಏನು ಮಾಡ್ತಾರೆ, ಕೆಲವರು ಆರಾಧನೆಗೆ ಬರುತ್ತಾರೆ, ಅದೇ ಆ ದೇ ಆ ಉತ್ತೇಜನ ವಾಕ್ಯ, ಆ ಸಾಕ್ಷಿ, ಆ ದೇವರ ಸೇವಕರ ಪ್ರವಾದನೆ ವಾಕ್ಯ ಗಮನ ಕೊಡದೆ ರೊಟ್ಟಿ ಮತ್ತು ರಸದ ಕಾಲ ಪಾಲು ಅದು ಅವರಿಗೆ ಆಶೀರ್ವಾದ ಆಗುವುದಿಲ್ಲ. ದಶಮದ ಕಾಣಿಕೆ ಅದು ಆಶೀರ್ವಾದ ಯಾಕೆ? ಅದಕ್ಕೆ ಹೇಳ್ತದೆ ಪ್ರಸಂಗ ಹೇಳ್ತಾನೆ, ದೇವಸ್ಥಾನಕ್ಕೆ ಹೋಗುವ ನಿನ್ನ ಹೆಜ್ಜೆಯನ್ನು ಗಮನಿಸಿದರೆ ಪ್ರೇ ದೇವರ ಆತ್ಮನು ಪ್ರೇ ಆ ಒಂದು ರೊಟ್ಟಿ ದ್ರಾಕ್ಷ ಪಾಲುಗಳಾಗುವಾಗ, ದಶಮ ಕಾಣಿಕೆ ಕೊಡುವಾಗ ನಿಮ್ಮ ಜೀವಿತ ಪರೀಕ್ಷಿಸಿಕೊಂಡು ಯೋಗ್ಯವಾದ ರೀತಿಯಲ್ಲಿ ಆ ರೊಟ್ಟಿ ಪಾಲುಗಳಾಗಬೇಕು. ಅದೇ ಯೋಗ್ಯವಾದ ರೀತಿಯಲ್ಲಿ ಕಪಟವಿಲ್ಲದೆ ಉದಾರ ದಶಮ ಕಾಣಿಕೆ, ಆವಾಗ ನಿಮ್ಮ ಪ್ರಾರ್ಥನೆ ಸ್ವೀಕಾರ ಮಾಡ್ತಾನೆ. ಇವತ್ತು ಅನೆ ಇವತ್ತು ನೀವು ಆ ಆರಾಧನೆಗೆ ತಡವಾಗಿಕೊಂಡು ಬಂದು ಅಥವಾ ಆರಾಧನೆಗೆ ಬಂದು ಆ ದೇವರು ಕೊಡುವ ಉತ್ತೇಜನ ವಾಕ್ಯ, ಸಾಕ್ಷಿಯ ಪ್ರವಾಕ್ಯ ಗಮನ ಕೊಡದಿರುವುದರೆ ನಿಮ್ಮ ಯಜ್ಞ ಅದು ಮೂಢರಾಗ್ತದೆ. ಅದಕ್ಕೆ ಎಲ್ಲಿ ಪ್ರಶ್ನೆ ಹಾಗೆ ಆಗ ದೇವರ ಸಭೆಗೆ ಬರುವಾಗ ನೀವು ಜಾಗರೂಕರಾಗಬೇಕು. ನಿಮ್ಮ ಕಾಣಿಕೆ, ದಶಮಾಂಶ, ರೊಟ್ಟಿದ ಪಾಲು ಮೊದಲು ದೇವರ ಸ್ವರವನ್ನು ಕೇಳಿ ಲಾಲಿಸಬೇಕು. ಆಗ ನೀವು ಆಸೆ ಹೊಂದುತ್ತೀರಿ ಪ್ರೇರೇ. ಇನ್ನೊಂದು ಕಾರಣ ನೋಡ್ತೇವೆ ಪ್ರೇ, ಯಾಕೆ ದೇವರ ವಾಕ್ಯ ಕೇಳಬೇಕು ಎಂಬುದಾಗಿ. ಪ್ರಕಟಣ ಗ್ರಂಥ ಎರಡನೇ ಅಧ್ಯಾಯದಲ್ಲಿ ಹನ್ನೊಂದನೇ ವಾಕ್ಯ, ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ, ಜಯ ಹೊಂದುವವನಿಗೆ ಎರಡನೇ ಮರಣದ ಕೇಡಾಗುವುದಿಲ್ಲ. ಪ್ರಿಯರೇ, ಈ ಪ್ರ ಏಳು ಸಭೆಗಳ ಬಗ್ಗೆ ನೋಡ್ತೇವೆ. ಏಳು ಸಭೆಯಲ್ಲಿಯೂ ದೇವರ ಆತ್ಮನು ಸಭೆಯಲ್ಲಿ ತನ್ನ ಸೇವಕರು ಕೊಡುವಂಥ ಸಂದೇಶದ ಮುಖಾಂತರ ಮಾತನಾಡುತ್ತಾನೆ ಪ್ರಿಯರೇ. ಹಾಗಾದರೆ ಪ್ರಿಯರೇ, ಇಲ್ಲಿ ನೋಡ್ತೇವೆ, ದೇವರಾತ್ಮನು ಸಭೆಗೆ ಭಾಗದ ಸಭೆಗೆ ಆದಿತ್ಯವಾರ ಸಹ ನೀವು ನಂಬಿಕಸ್ಥರಾಗಿ ಹೋಗುವುದು ಅತಿ ಅಗತ್ಯವಾಗಿದೆ ಪ್ರಿಯರೇ, ಅತಿ ಅಗತ್ಯವಾಗಿದೆ. ದೇವರ ಆತ್ಮನು ಸಭೆಯಲ್ಲಿ ತನ್ನ ಸೇವಕರು ಸಂದೇಶದ ಮುಖಾಂತರ ಅಥವಾ ಪ್ರವಾದನೆ ಮುಖಾಂತರ, ಸಾಕ್ಷಿಯ ಮುಖಾಂತರ ಮಾತನಾಡುತ್ತಾನೆ. ಅದನ್ನು ಕೇಳಬೇಕು. ಅಂದರೆ ನಿಮ್ಮ ಆತ್ಮಿಕ ಕಿವಿಯಲ್ಲಿ ಕೇಳಿಕೊಂಡು ಅದು ಕೇಳಿಕೊಂಡು ನಡೆಯುವುದು ನಡೆಯುವವರು ಜನ, ಅಂಥವರಿಗೆ ಎರಡನೇ ಮರಣ ಕೇಡಾಗುವುದಿಲ್ಲ. ಅದಕ್ಕೋಸ್ಕರ ಪ್ರಿಯರೇ, ಅಲ್ಲಿ ಬರೆಯಲ್ಪಟ್ಟಿದೆ ಈ ಪ್ರವಾದನ ವಾಕ್ಯದೆ ಪ್ರವಾದನ ವಾಕ್ಯದೆ ಆದಿಕಾಂಡ ಪ್ರಕಟಣ ತನಕ ಇರುವ ವಾಕ್ಯ ಪ್ರವಾದನ, ಈ ವಾಕ್ಯಗಳು ಯಾರು ಕೇಳುತ್ತಾರೋ ಅವರಿಗೆ ಆಶೀರ್ವಾದ ಉಂಟು. ಇವತ್ತು ಅನೇಕರು ಇರ್ತಾರೆ, ಅನೇಕರು ಇರ್ತಾರೆ, ನನಗೆ ಯಾಕೆ ಆಶೀರ್ವಾದ ಪ್ರಿಯ? ಅನೇಕರು ಸಭೆಗೆ ಹೋಗ್ತೀರಿ, ಆದರೆ ದೇವರ ವಾಕ್ಯವನ್ನು ಸರಿಯಾಗಿ ಕೇಳಿ ಲಕ್ಷ್ಯ ಕೊಡದಿದ್ದರೆ ಆಶೀರ್ವಾದ. ಅದಕ್ಕೆ ದೇವರ ಕೇಳಿ ಬರೀ ಸಭೆಗೆ ಬರೀ ಒಂದು ಮೆಂಬರ್ಶಿಪ್ ಆಗಿ ಹೋಗುವುದಿಲ್ಲ ಪ್ರಿಯರೇ. ಸಭೆಗೆ ಹೋಗುವುದು ಯಾಕೆಂದರೆ ದೇವರು ಸಭೆಯಲ್ಲಿ ಇದ್ದಾನೆ, ದೇವರ ಆತ್ಮ ತನ್ನ ಸೇವಕರ ಹತ್ರ ಮಾತನಾಡ್ತಾನೆ, ಆ ಸೇವಕರ ಹತ್ರ ಪ್ರಾರ್ಥನೆ ಮಾಡಬೇಕು, ದೇವ ಈ ಸೇವಕರು ಉಪಯೋಗ, ಆಗ ದೇವರು ನಿಮ್ಮ ಸೇವಕರು ಉಪಯೋಗ ಮಾಡ್ತಾನೆ, ನಿಮಗೆ ಬೇಕಾದ ಅವರು ಮಾತನಾಡಿದೇವರು ಅವರು ಉಪಯೋಗ, ಆ ಮಾತನ್ನು ಲಕ್ಷ್ಯ ಕೊಟ್ಟು ಕೇಳಿ ಕೇಳುವುದಾದರೆ ಆಶೀರ್ವಾದ ಹೊಂದುತ್ತೀರಿ ಎಂಬುದಾಗಿ ಅಲ್ಲಿ ಬರೆಯಲ್ಪಟ್ಟಿದೆ ಪ್ರಿಯರೇ. ಈಗ ಮೂರನೇ ಸಂಗತಿ ನಾವು ನೋಡ್ತೇವೆ, ದೇವರ ವಾಕ್ಯಗಳನ್ನು ಕೈಕೊಂಡು ನಡೆಯುವರು ಧನ್ಯರಾಗದೆ ಪರೆ. ಮೊದಲಾಗಿ ದೇವರ ವಾಕ್ಯ ಓದುವವರಾಗಬೇಕು, ಧ್ಯಾನಿಸುವವರಾಗಬೇಕು, ಎರಡನೇದಾಗಿ ಕೇಳುವವರಾಗಬೇಕು. ಮೂರನೇ ಪಾರ್ಟ್ ಅತಿ ಇಂಪಾರ್ಟೆಂಟ್ ಏನಂದರೆ ದೇವರ ವಾಕ್ಯ ಕೈಕೊಂಡು ನಡೆಯುವವರು ಧನ್ಯರಾಗುತ್ತಾರೆ. ನಾವು ಅದಕ್ಕೆ ವಾಕ್ಯ ನೋಡ್ತೇವೆ. ಧರ್ಮಪುಸ್ತಕದ ಪುಸ್ತಕ ಇಪ್ಪತ್ತೆಂಟನೇ ಆದ್ಯದಲ್ಲಿ ಒಂದರಿಂದ ಹದಿನಾಲ್ಕನೇ ವಾಕ್ಯ ತನಕ ನಾನು ಒಂದು ಎರಡು ಮಕ್ಕ ಮಾತ್ರ ಓದುತ್ತೇನೆ ಮತ್ತು ಮೂರರಿಂದ ಹದಿನಾಲ್ಕು ವಾಕ್ಯ ನೀವು ಅದು ಓದಿರಿ. ಅಲ್ಲೆಲ್ಲ ಆಶೀರ್ವಾದಗಳು ಅಲ್ಲಿ ಬರೆಯಲ್ಪಟ್ಟಿದೆ. ಅಲ್ಲಿ ಒಂದೆರಡು ವಾಕ್ಯ ಹೀಗೆ ಹೇಳ್ತದೆ, ನೀವು ನಿಮ್ಮ ದೇವರಾದ ಯೆಹೋವನ ಮಾತನ್ನು ಶ್ರದ್ಧೆಯಿಂದ ಕೇಳಿ, ನಾನೀಗ ನಿಮಗೆ ಬೋಧಿಸುವ ಆತನ ಆಜ್ಞೆಗಳನ್ನು ಆಜ್ಞೆಗಳ ಅನುಸರಿಸಿ ನಡೆದರೆ ಆತ ಭೂಮಿ ಮೇಲಿರುವ ಎಲ್ಲ ಜನಾಂಗಗಳಿಗಿಂತಲೂ ನಿಮ್ಮನ್ನು ಉನ್ನತ ಸ್ಥಿತಿಗೆ ತರುವನು. ನಿಮ್ಮ ದೇವನ ಮಾತಿಗೆ ಕಿವಿಗೊಟ್ಟು ನಡೆದರೆ ಈ ಶುಭಗಳೆಲ್ಲ ನಿಮಗೆ ಪ್ರಾಪ್ತವಾಗುವವು. ಪ್ರಿಯರೇ, ಹಾಗಾದರೆ ನಿಮಗೆ ಎಲ್ಲ ಶುಭವು ನಿಮಗೆ ಪ್ರಾಪ್ತವಾಗಬೇಕಾ? ದೇವರ ಎಲ್ಲ ಆಶೀರ್ವಾದ ಒಂದೇ ಕಂಡೀಷನ್ ಪ್ರಿಯರೇ, ದೇವರ ವಾಕ್ಯ ಓದುವವರು, ಧ್ಯಾನಿಸುವವರು, ಕೇಳುವವರು ಮತ್ತು ವಿಧೇಯರಾಗುವವರು ಆಗಬೇಕು. ಆಗ ಎಲ್ಲ ಆಶೀರ್ವಾದವು ನೀವು ಹೊಂದಿಕೊಳ್ಳುತ್ತೀರಿ. ಹೊಸ ಒಂದು ನಾವು ನೋಡ್ತೇವೆ ಮತ್ತಾಯನ ಸುವಾರ್ತೆ ಏಳನೇ ಅಧ್ಯಾಯದಲ್ಲಿ ಇಪ್ಪತ್ತ ನಾಲ್ಕರಿಂದ ಇಪ್ಪತ್ತ ಏಳನೇ ವಾಕ್ಯ. ಆದುದರಿಂದ ಈ ನನ್ನ ಮಾತನ್ನು ಕೇಳಿ ಅವುಗಳಂತೆ ನಡೆಯುವವನು ಬಂಡೆಯ ಮೇಲೆ ಮನೆಯನ್ನು ಕಟ್ಟಿಕೊಂಡ ಬುದ್ಧಿಯುಳ್ಳ ಮನುಷ್ಯನನ್ನು ಹೋಲುವನು. ಕಟ್ಟಿದ ಮೇಲೆ ಮಳೆ ಸುರಿಯಿತು, ಅಲೆಗಳು ಬಂದವು, ನಾಲ್ಕು ಕಡೆಯಿಂದ ಗಾಳಿ ಬೀಸಿ ಆ ಮನೆಗೆ ಬಡಿಯಿತು. ಆದಾಗ್ಯೂ ಅದರ ಆಸ್ತಿಯವರು ಬಂಡೆಯ ಮೇಲಿಂದ ಅದು ಬೀಳಲಿಲ್ಲ. ಅದು ಈ ನನ್ನ ಮಾತನ್ನು ಕೇಳಿಯು ಅವುಗಳಂತೆ ನಡೆಯದ ಪ್ರತಿಯೊಬ್ಬನು ಉಸುಬಿನ ಮೇಲೆ ಮನೆಯನ್ನು ಕಟ್ಟಿಕೊಂಡ ಬುದ್ಧಿಹೀನ ಮನುಷ್ಯನನ್ನು ಹೋಲುವನು. ಕಟ್ಟಿದ ಮೇಲೆ ಮಳೆ ಸುರಿಯಿತು, ಅಲೆಗಳು ಬಂದವು, ನಾಲ್ಕು ಕಡೆಯಿಂದ ಗಾಳಿ ಬೀಸಿ ಆ ಮನೆಗೆ ಒಡೆಯಿತು, ಆಗ ಅದು ದಡಮನೆ ಕಡುಕೊಂಡು ಬಿತ್ತು. ನಾವು ನೋಡ್ತೇವೆ, ದೇವರ ವಾಕ್ಯ ಬರೀ ಕೇಳುವವರಲ್ಲ, ಓದುವವರಲ್ಲ, ಕೈಕೊಂಡು ನಡೆಯಬೇಕಾದ್ರೆ ಇಲ್ಲಿ ಯೇಸು ಅತಿ ಯಾರು ದೇವರ ಕೇಳಿ ಓದಿ ಧ್ಯಾನ ಕಂಡು ಅವರ ನಂಬಿಕೆ, ಅಂದರೆ ಪ್ರತಿಯೊಬ್ಬ ವಿಶ್ವಾಸಿಯ ನಂಬಿಕೆ ದೇವರು ಪರೀಕ್ಷಿಸ್ತಾನೆ ಎಂಬುದನ್ನು ನೋಡ್ತೇವೆ. ಆ ಪರೀಕ್ಷೆಗಳು ಬರುವಾಗ ಯಾರೆಲ್ಲ ದೇವರ ವಿಧೇಯರೋ ಅವರು ಯಾವ ಪರೀಕ್ಷೆ ಬಂದರೂ ಏನೇ ಬಂದರೂ ಅವರ ನಂಬಿಕೆ ಜೀವಿತವು ಅಲ್ಲಾಡುವುದಿಲ್ಲ. ಕ್ರಿಸ್ತನ ಪ್ರೀತಿನ ಅವರು ದೂರ ಹೋಗುವುದೇ ಇಲ್ಲ ಪ್ರೇರೆ. ಅದೇ ಯಾರು ಬರೀ ಯೇಸುವೆ ಸ್ವಾಮಿ ಸ್ವಾಮಿ ಎಂದು ಯೇಸುವನ್ನು ಕರೆಯುತ್ತಾರೋ, ಬರೀ ಆದರೆ ಬರೀ ಸಭೆಗೆ ಒಂದು ಮೆಂಬರ್ಶಿಪ್ಪಾಗಿ ಬರುತ್ತಾರೋ, ವಾಕ್ಯಕ್ಕೆ ಮಾತು ಅಂಥವರಿಗೆ ಸಣ್ಣ ಒಂದು ಕಷ್ಟ ಬಂದ ಕೂಡಲೇ, ಸಣ್ಣ ಒಂದು ಪರಿ ಬಂದ ಅದು ಕೂಡಲೇ ಅವ್ರ ನಂಬಿಕೆ ಬಿದ್ದು ಹೋಗ್ತಾರೆ, ನಿರಾಸರಾಗ್ತಾರೆ ಮತ್ತು ಸಭೆಯನ್ನು ಗುಣಗುಟ್ಟುತ್ತಾರೆ, ಸಭಾ ಪಾಲ್ಗೊಳ್ಳುತ್ತಾರೆ, ಸಭೆ ಸರಿಯಿಲ್ಲ, ಸಭಾ ಪಾಲು ಈ ರೀತಿ ಸಭೆ ಬಿಟ್ಟುಕೊಂಡು ಬೇರೆ ಬೇರೆ ಸಭೆಗೆ ಅಲೆಮಾರಿ ಈ ರೀತಿ ಆಗ್ತಾರೆ. ಹಾಗೆ ಆಗಬಾರದು ಪ್ರೇರೆ. ಇವತ್ತು ನಿಮ್ಮ ನಂಬಿಕೆ ಪರೀಕ್ಷಿಸುವಾಗ ಆ ನಂಬಿಕೆ ದೃಢವಾಗಿ ನಿಲ್ಲಬೇಕಾದ್ರೆ ಒಂದೇ ಕಂಡೀಷನ್ ಪ್ರೇರೆ, ದೇವರ ವಾಕ್ಯವನ್ನು ಕೇಳಿ ಕೈಕೊಂಡು ನಡೆಯುವುದಾದರೆ ಎಂಥ ಪರೀಕ್ಷೆಗಳು ಬಂದರು, ನಂಬಿಕೆಗೆ ಆಗುವ ಪರೀಕ್ಷೆಗಳು ಬಂದರು, ನೀವು ನಂಬಿಕೆಯಲ್ಲಿ ಬಿದ್ದು ಹೋಗುವುದಿಲ್ಲ, ಸ್ಥಿರವಾಗಿ ನಿಲ್ಲುತ್ತೀರಿ ಮತ್ತು ದೇವರ ವಾಗ್ದಾನ ಎಲ್ಲ ಆಶೀರ್ವಾದ ಹೊಂದಿಕೊಳ್ಳುತ್ತೀರಿ. ಅದೇ ಯಾರ್ಯಾರು ವಾಕ್ಯ ಅವಿದ ಅವರು ಪರಿಸರು ಅವರು ಬಿದ್ದು ಹೋಗ್ತಾರೆ, ಅವರ ಆತ್ಮ ನಷ್ಟ ಹೊಂದುತ್ತಾರೆ. ಅದಕ್ಕೆ ಆಗ ಆಗದಂತೆ ಈ ಪ್ರವಾಕ್ಯವನ್ನು ಕೈಕೊಂಡವರು ಮಾತು ಧನ್ಯರಾಗ್ತಾರೆ ಎಂಬುದಲ್ಲಿ ಅಲ್ಲಿ ಪ್ರಕಟಣೆ ಗ್ರಂಥದಲ್ಲಿ ಯೋಹಾನ ಹೇಳುತ್ತಾನೆ. ಬರೇ ಇನ್ನೊಂದು ವಾಕ್ಯ ನೋಡ್ತೇವೆ, ಮತ್ತನ್ನು ಬರೆಸುವಂತೆ ಹದಿಮೂರನೇ ಅಧ್ಯಾಯದಲ್ಲಿ ಇಪ್ಪತ್ತ ಮೂರನೇ ವಾಕ್ಯ. ಒಬ್ಬನು ವಾಕ್ಯವನ್ನು ಕೇಳಿ ತಿಳುಕೊಂಡು ಫಲವಂತನಾಗಿ ನೂರರಷ್ಟಾಗಲಿ ಅರವತ್ತರಷ್ಟಾಗಲಿ ಮೂವತ್ತರಷ್ಟಾಗಲಿ ಫಲವನ್ನು ಕೊಡುತ್ತಾನೆ, ಇವನು ಒಳ್ಳೆಯ ನೆಲವಾಗಿರುವನೆಂದು ಹೇಳಿದನು. ಪ್ರಿಯ ಯೇಸು ಕ್ರಿಸ್ತನೇ, ಯೇಸು ಕ್ರಿಸ್ತನ ಒಂದು ಬಿತ್ತುವ ಸಮಯ. ಇವತ್ತು ಈ ವಾಕ್ಯವನ್ನು ಟಿ ವಿ ಮಾಧ್ಯಮ ಕೇಳುವಾಗ ದೇವರ ಆತ್ಮ ನಿಮ್ಮ ಆತ್ಮ ವಾಕ್ಯ ಬಿತ್ತುತ್ತಾನೆ. ಈ ಸಂದೆ ಕೇಳಿ ಇದನ್ನು ಕೇಳ್ಕೊಂಡು ನಡೆಯುತ್ತಾರೆ, ನೀವು ಆತ್ಮೀಯದಲ್ಲಿ ಮೂವತ್ತರಷ್ಟು ಅರು ನೂರಷ್ಟು ಆತ್ಮಿಕವಾಗಿ ಅಭಿವೃದ್ಧಿ ಹೊಂದುತ್ತೀರಿ, ಅದರ ಆಶೀರ್ವಾದ ಹೊಂದಿಕೊಳ್ಳುತ್ತೀರಿ. ಪ್ರಿಯರೇ, ಇವತ್ತು ಆಶೀರ್ವಾದ ಸಿಗಬೇಕಾ? ವಾಕ್ಯವನ್ನು ಕೇಳುವವರಾಗಬೇಕು. ಕೇಳ್ಕೊಂಡು ನಡೆಯುವುದಾದರೆ ಮಾತ್ರವೇ ನೀವು ಮೂವತ್ತರಷ್ಟು ಅವ್ರ ನೂರರ ಆಶೀರ್ವಾದ ಹೊಂದುತ್ತೀರಿ ಎಂಬುದರಲ್ಲಿ ಯೇಸು ಕ್ರಿಸ್ತನು ಹೇಳುತ್ತಾನೆ. ಇನ್ನೊಂದು ವಾಕ್ಯ ನೋಡ್ತೇವೆ, ಯೋಹಾನ ಸುವಾರ್ತೆ ಎಂಟನೇ ಅಧ್ಯಾಯದಲ್ಲಿ ಮೂವತ್ತೊಂದು ಮತ್ತು ಮೂವತ್ತ ಎರಡನೇ ವಾಕ್ಯ. ಆಗ ಯೇಸು ತನ್ನ ನಂಬಿದ ಯೆಹೂದ್ಯರಿಗೆ, ನೀವು ನನ್ನ ವಾಕ್ಯದಲ್ಲಿ ನೆಲೆಗೊಂಡವರಾದರೆ ನಿಜವಾಗಿ ನನ್ನ ಶಿಷ್ಯರಾಗಿದ್ದು ಸತ್ಯವನ್ನು ತಿಳಿದುಕೊಳ್ಳುವಿರಿ ಮತ್ತು ಸತ್ಯ ನಿಮ್ಮನ್ನು ಬಿಡುಗಡೆ ಮಾಡು ಎಂದು ಹೇಳಿದರು. ಇಲ್ಲಿ ಯೇಸು ಅತಿ ಸ್ಪಷ್ಟವಾಗಿ ತನ್ನ ಶಿಷ್ಯರಿಗೆ ಮತ್ತು ಪರಿಣತನೆ, ಆಗ ಯೇಸು ತನ್ನನ್ನು ನಂಬಿದ ಯೆಹೂದ್ಯರಿಗೆ ಆ ಪರಿಣತನೆ, ನೀವು ನನ್ನ ವಾಕ್ಯದಲ್ಲಿ ನೆಲೆಗೊಂಡವರಾದರೆ, ಅಂದರೆ ದೇವರ ವಾಕ್ಯಕ್ಕೆ ವಿಧೇಯರು ಯಾರು ಆಗ್ತಾರೋ ಅವರು ನಿಜವಾಗಿ ಯೇಸು ಕ್ರಿಸ್ತ ಶಿಷ್ಯರಾಗದೆ ಯೇಸು ಕ್ರಿಸ್ತನಿಗೆ ನೀವು ಶಿಷ್ಯರಾಗಬೇಕು ವಿನ ಬರೀ ಕನ್ವರ್ಟ್ ಅಲ್ಲ. ಬರೀ ನಮ್ಮ ಏನಂದರೆ ನೀವು ನನ್ನ ವಾಕ್ಯದಲ್ಲಿ ನೆಲೆಗೊಂಡವರಂತ ಯಾರು ಯಾರು ದೇವರ ವಾಕ್ಯ ವಿಧೇಯರು ಅವರು ಯೇಸು ಶಿಷ್ಯರಾಗ್ತಾರೆ. ಮತ್ತು ನೀವು ಸತ್ಯ ಮತ್ತು ಆ ಸತ್ಯವು ಎಲ್ಲ ಶಾಪದಿಂದ, ಪ್ರತಿಯೊಂದು ಶಾಪದಿಂದ, ಕಷ್ಟದಿಂದ, ರೋಗದಿಂದ, ಸಾಲದಿಂದ, ಬಡತನದಿಂದ, ಕೊರತೆ ಪರಿಪೂರ್ಣ ಬಿಡುಗಡೆ ಮಾಡ್ತಾನೆ ಇಲ್ಲಿ ಯೇಸು ಕ್ರಿಸ್ತ ಹೇಳ್ತಾನೆ. ಪ್ರೇರೆ, ಇನ್ನೊಂದು ವಾಕ್ಯ ನೋಡ್ತೇವೆ, ಯಾಕೆ ವಿಧೇಯರಾಗಬೇಕು? ಯೋಹಾನ ಸುವಾರ್ತೆ ಎಂಟನೇ ಅಧ್ಯಾಯದಲ್ಲಿ ಐವತ್ತ ಒಂದನೇ ವಾಕ್ಯ, ನಿಮಗೆ ನಿಜ ನಿಜ ಹೇಳುತ್ತೇನೆ, ಯಾವನಾದರೂ ನನ್ನ ವಾಕ್ಯವನ್ನು ಕೈಕೊಂಡು ನಡೆದರೆ ಅವನು ಎಂದಿಗೂ ಸಾವನ್ನು ಕಾಣುವುದಿಲ್ಲ. ಅತಿ ಸ್ಪಷ್ಟನೆ, ನಾನು ನಿಮಗೆ ನಿಜ ನಿಜ ಹೇಳುತ್ತೇನೆ, ಯಾವನಾದರೂ ನನ್ನ ವಾಕ್ಯವನ್ನು ಕೈಕೊಂಡು ನಡೆದರೆ ಅವನು ಎಂದಿಗೂ ಸಾವನ್ನು, ಯಾವ ಸಾವು ಪ್ರೇರೆ? ಶಾರೀರಿಕ ಸಾವು. ಪ್ರತಿಯೊಬ್ಬ ಲೋಕ ಹುಟ್ಟಿದ ಪ್ರತಿಯೊಬ್ಬ ನರ ಮನುಷ್ಯನಿಗೆ ಒಂದಿನ ಶಾರೀರಿಕ ಸಾವು, ಅದೇ ಆತ್ಮಿಕ ಸಾವು. ಪ್ರಿಯ, ಇವತ್ತು ಯೇಸು ಕ್ರಿಸ್ತನ ನಂಬಿಕೆ ಇಡುವಾಗ, ಆತ್ಮ ಕರ್ತನ ಒಡವಿನಿಂದ ಅಂಗೀಕಾರ ಮಾಡುವಾಗ ನಿಮ್ಮ ಆತ್ಮದಲ್ಲಿ ಜೀವ ದೇವರು ಕೊಟ್ಟಿದ್ದಾರೆ. ನಿಮ್ಮ ಆತ್ಮವು ಹೊಸದು ಹುಟ್ಟಿದೆ. ಹೊಸದು ಹುಟ್ಟಿದ ನಿಮ್ಮ ಆತ್ಮವು ಕಡೆ ತನಕ ಜೀವಂತವಾಗಿ ಕಾಪಾಡುವುದು, ಅದು ಬೆಲೆವೇ ಬೆಲೆ ಬೆಳವಣಿಗೆ ಆಗುವುದು ನಿಮ್ಮ ಕೈಯಲ್ಲಿರುವ ಜವಾಬ್ದಾರಿಯಾಗಿದೆ ಪ್ರಿಯರೇ. ಇದು ಅನೇಕರು ಯೇಸು ಅಂಗೀಕಾರ ಮಾಡುತ್ತಾರೆ, ನಿಲ್ಮುಳಿ ಕೊಳ್ಳುತ್ತಾರೆ, ಬರ ಬರ್ತಾರೆ, ಆತ್ಮ ಸಾಯ್ತು ಹೋಗ್ತದೆ. ಅದಕ್ಕೆ ಯೇಸು ಕ್ರಿಸ್ತ ನೀವು ಹೊಂದಿದ ಹೊಸ ಜೀವ, ಹೊಸ ಪುನರ್ಜನ್ಮ, ಸಾವು ಕಂಡ ಬ ಕಾಣಬಾರದರೆ ಯಾರ್ಯಾರು ದೇವರ ಕೈಕೊಂಡು ನಡೆದು ಅವರು ಎಂದಿಗೂ ಅವರ ಆತ್ಮ ಸಾಯುವುದಿಲ್ಲ, ನಿತ್ಯ ನಿತ್ಯಕ್ಕೂ ಅವರ ಆತ್ಮದಲ್ಲಿ ಜೀವರಾಗದರೆ ಈ ಕಾರಣಕ್ಕೂ ದೇವರ ಕೈಕೊಂಡು ನಡೆಯುವರಾಗ. ಇನ್ನೊಂದು ಕಾರಣ ನೋಡಿದ್ರೆ ಯಾಕೆ ದೇವರ ಕೈಕೊಂಡು ನಡೆಯಬೇಕು? ಯೋಹಾನನ ಸುವಾರ್ತೆ ಹದಿನೈದನೇ ಅಧ್ಯಾಯದಲ್ಲಿ ಏಳನೇ ವಾಕ್ಯ, ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ ನೆಲೆಗೊಂಡಿದ್ದರೆ ಏನು ಬೇಕಾದರೂ ಬೇಡಿಕೊಳ್ಳಿರಿ, ಅದು ನಿಮಗೆ ದೊರೆಯುವುದಿಲ್ಲ. ಯೇಸು ಕ್ರಿಸ್ತ ನೀವು ನನ್ನಲ್ಲಿ ಅಂದರೆ ನೀವು ಯೇಸು ಕ್ರಿಸ್ತನ ಹೇಳಿದ್ರೆ ಒಂದು ಪ್ರಾರ್ಥನೆ ಮತ್ತು ಆತನ ವಾಕ್ಯದಲ್ಲಿ ಆತನ ವಾಕ್ಯ ವಿಧೇಯರಾಗುವುದಾದರೆ ಏನು ಬೇಕಾದರೂ ಬೇಡಿಕೊಳ್ಳೋದು. ಇವತ್ತು ಅನೇಕರು ಪ್ರಾರ್ಥನೆ ಮಾಡ್ತೀರಿ ಪ್ರೇರೆ, ಉಪವಾಸ ಮಾಡ್ತೀರಿ, ಯಾಕೆ ಉತ್ತರ ಬರ್ತಿಲ್ಲ? ಕಾರಣ ಇಷ್ಟೇ ಪ್ರೇರೆ, ನಿಮ್ಮ ಪ್ರಾರ್ಥನೆ ಜೊತೆಯಲ್ಲಿ ನೀವು ಉಪವಾಸ ಮಾಡುವಾಗ ದೇವರ ವಾಕ್ಯ ಓದುವವರು, ಧ್ಯಾನಿಸುವವರು, ಕೇಳುವವರು ಮತ್ತು ಕೈಕೊಂಡು ನಡೆಯುವುದಾದರೆ ಏನು ಬೀಡಿದ್ರು ಆ ಎಲ್ಲ ಪ್ರಾರ್ಥನೆಗೆ ತಕ್ಕ ಉತ್ತರ ದೇವರು ಕೊಡುತ್ತಾನೆ ಎಂಬುದಾಗಿ ಇಲ್ಲಿ ಯೇಸು ಕ್ರಿಸ್ತ ಅತಿ ಸ್ಪಷ್ಟವಾಗಿ ಹೇಳುತ್ತಾನೆ. ಇನ್ನೊಂದು ವಾಕ್ಯ ನೋಡ್ತೇವೆ, ಯಾಕೋಬನ ಬರೆದ ಪತ್ರಿಕೆ ಒಂದನೇ ಅಧ್ಯಾಯದಲ್ಲಿ ಇಪ್ಪತ್ತ ಐದನೇ ವಾಕ್ಯ, ಆದರೆ ಬಿಡುಗಡೆ ಮಾಡುವ ಸರ್ವೋತ್ತಮ ಧರ್ಮ ಪ್ರಮಾಣವನ್ನು ಲಕ್ಷ್ಯ ಕೊಟ್ಟು ನೋಡಿ, ಇನ್ನು ನೋಡುತ್ತಲೇ ಇರುವವನು ವಾಕ್ಯನ ಕೇಳಿ ಮರೆತು ಹೋಗುವನಾಗಿರದೆ ಅದರ ಪ್ರಕಾರ ನಡೆಯುವನಾಗಿದ್ದು ತನ್ನ ನಡೆ ಧನ್ಯನಾಗುವನು. ಪುನಃ ಇಲ್ಲಿ ಯಾಕೋಬ ಹೇಳ್ತಾನೆ, ಏನು ಈ ಸಂದೇಶದಲ್ಲಿ ಈ ಒಂದು ಈ ಒಂದು ಮೀಡಿಯಾ ಮಾಧ್ಯಮದಲ್ಲಿ ಕೇಳುತ್ತೀರೋ ಅದು ಲಕ್ಷ್ಯ ಕೊಟ್ಟು ಕೇಳಿರಿ, ಅದು ಮರೆತು ಬಿಡದೆ ಅದು ಕೈ ಕೊಟ್ಟು ನೋಡಿದರೆ ನಿಮ್ಮೆಲ್ಲ ನಡತೆಯಲ್ಲಿ ಧನ್ಯನಾಗುತ್ತೀರಿ. ಲಾಸ್ಟ್ ವಾಕ್ಯ ಒಂದನೇ ಯೋಹಾನ ಬರೆದ ಪತ್ರಿಕೆ ಮೂರನೇ ಅಧ್ಯಾಯದಲ್ಲಿ ಇಪ್ಪತ್ತೆರಡನೇ ವಾಕ್ಯ, ಅಲ್ಲಿ ಯೋಹಾನ ಹೇಳ್ತಾನೆ, ಮತ್ತು ನಾವು ಆತನ ಆಜ್ಞೆಯನ್ನು ಕೈಕೊಂಡು ನಡೆದು ಆತನ ಕೈಲಿ ಮೆಚ್ಚಿದ ಕಾರ್ಯ ಮಾಡು ಏನು ಬೇಡಿಕೊಂಡರೂ ಆತನ ಹೊಂದುತ್ತೀರಿ. ಹಾಗಾದರೆ ನಿಮಗೆ ಆಶೀರ್ವಾದ ಬರಬೇಕಾ? ಪ್ರವಾದನ ವಾಕ್ಯದ ಇಡೀ ಬೈಬಲ್ ಅರವತ್ತಾರು ಪುಸ್ತಕಗಳು ಓದುವವರು, ಧ್ಯಾನಿಸುವವರು, ಕೇಳುವವರು, ನಡೆಯುವವರು ಆಗುವುದರೆ ಎಲ್ಲ ರೀತಿ ಧನ್ಯರಾಗ್ತೀರಿ, ಆಶೆ ಹೊಂದುತ್ತೀರಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಪ್ರಾರ್ಥನೆ ಮಾಡೋಣ. ತಂದೆ ದೇವರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮ ಸ್ತೋತ್ರವನ್ನು ಕೊಂಡಾಡ್ತೇನೆ. ಇದು ಸಂದೇಶದ ಮುಖಾಂತರ ನೀನು ಮಾತನಾಡಿದ ಈ ಮಾತುಗಳು ಕೇಳಿದ ಪ್ರತಿಯೊಬ್ಬರಿಗೆ ಆ ವಿಧೇಯತೆ ಹೃದಯ ಕೊಡು ಪವಿತ್ರಾತ್ಮನೆ. ಪ್ರತಿದಿನ ನಿನ್ನ ವಾಕ್ಯವನ್ನು ಅವರು ಓದುವಂತೆ, ವಾಕ್ಯ ಧ್ಯಾನಿಸುವಂತೆ, ವಾಕ್ಯ ಕೇಳುವಂತೆ ಮತ್ತು ವಿಧೇಯ ಹೃದಯ ಕೊಟ್ಟು ನಿನ್ನ ವಾಕ್ಯದ ಎಲ್ಲ ಆಶೀರ್ವಾದವನ್ನು, ನಿನ್ನ ಕೃಪೆ, ಬಿಡುಗಡೆ, ಪ್ರಾರ್ಥನೆ ಹೊಂದಿಕೊಳ್ಳದೆ ನಿನ್ನ ಕೃಪೆಯನ್ನು ಕೊಡಬೇಕು ನಾನು ಬೇಡಿಕೊಳ್ತೇನೆ ಯೇಸು ಕ್ರಿಸ್ತನ ನಾಮದಲ್ಲಿ, ಆಮೇನ್. Praise the Lord. ನಿಮ್ಮನ್ನೆಲ್ಲರನ್ನು ಆಶೀರ್ವದಿಸಲಿ. God bless you all.
ಮಹಿಮೆಯ ಕರ್ತನಿಗೆ ಜಯ ಜಯ ಜಯವೆನ್ನಿರಿ, ಜಯ ವೀರ ದೇವನಿಗೆ ನಿತ್ಯ ಸ್ತುತಿ ತನ್ನೀರಿ.